ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ನ ಮಾರ್ನಿಂಗ್ದಿಂದ ಸ್ಟಾರ್ಟ್ ಮಾಡತ್ತೀವಿ. ಬೆಳಿಗ್ಗೆ ಬೆಳಿಗ್ಗೆ ಏನು ಮಾಡತ್ತಾರೋ ಎಲ್ಲ ಸಾಮಾನು ಹೊರಗಿಟ್ಟು ಅಂತ ಅನ್ಕೊಳತ್ತೀರಿ. ಏನಂದ್ರೆ ಇವತ್ತು ನಮ್ಮ ಮನ್ಯಾಗ ಹಾಲ್ದ ಟೈಲ್ಸ್ನ ಪಾಲಿಷ್ ಮಾಡತ್ತಿದ್ದು. Because 2 years back ನಾವು ಮನೆ ರಿನೋವೇಷನ್ ಮಾಡಿದ್ದ ಟೈಮ್ದಾಗ ಹಾಲದಾಗಿನೂ ಟೈಲ್ಸ್ಗಳ್ನ ಪಾಲಿಷ್ ಮಾಡೋಕ್ಕಾಗಲಿಲ್ಲ ಆ ಟೈಮ್ದಾಗ. ಹಾಗಾಗಿ ಇವತ್ತು ನಮ್ಮ ಮನೆಗೆ ಬಾಜುಕಿನವ್ರ ಮನೆ ಕಟ್ಟಾತಿರು, ಅವ್ರ ಮನ್ಯಾಗ ಟೈಲ್ಸ್ ಪಾಲಿಷ್ ಮಾಡೋರದ ಎಲ್ಲ ಬಂದಿರು. ಅವ್ರಿಗೇನ ಹೇಳಿದ್ದು ನಮ್ಮ ಮನ್ಯಾಗ ಬಂದು ಸ್ವಲ್ಪ ಪಾಲಿಷ್ ಮಾಡಿ ಕೊಡ್ರಿ ಅಂತ ಹೇಳಿದ್ದು. ಹಾಗಾಗಿ ಅವ್ರು ಇವತ್ತಿಗೆ ಬಂದು ಪಾಲಿಷ್ ಮಾಡೋಕೆ ಸ್ಟಾರ್ಟ್ ಮಾಡೋರಿದ್ರು. ನಾನು ಅವರಿಗೆ ಮೊದಲು ಹೇಳೀನಿ, ಏನಂದ್ರೆ ಮನ್ಯಾಗ ಯಾರಿಲ್ಲ, ಎಲ್ಲರೂ ಊರಿಗೆ ಹೋಗಿದ್ದಾರು. ಸೊ ನಾನು ಬ್ಯಾಂಕಿಗೆ ಹೋಗಾಕಿ ಮತ್ತು ನಮ್ಮ ಪಪ್ಪಾರಿಗೆ ಏಜ್ ಆಗೈತಿ, ಸೊ ಅವರು ಸಾಮಾನುಗಳು ಎತ್ತಾಡೋದು ಮಾಡೋದು ಮಾಡಂಗಿಲ್ಲ, ಎಲ್ಲನೂ ನೀವೇ ಮಾಡಬೇಕು ಅಂತ ಹೇಳೀನಿ. ಹಾಗಾಗಿ ಪಾಪ ಅವರು ಆಯಿತು ನೀವೇನು ವರಿ ಮಾಡ್ಕೋಬೇಡ್ರಿ, ಎಲ್ಲ ಸಾಮಾನು ತೆಗೆದಿಡೋದು ಮತ್ತು ಮತ್ತು ಅವ್ನ ರಿಟರ್ನ್ ಇಡೋದು ಎಲ್ಲನೂ ನಾವೇ ಮಾಡ್ತೇವೆ, ನೀವು ನಿಷ್ಕಾಳಜಿಲೆ ಬ್ಯಾಂಕಿಗೆ ಹೋಗಿ ಬರ್ರಿ ಅಂತ ಹೇಳ್ರು. ನಮ್ಮ ಪಪ್ಪಾಗ ನಾ ಜಸ್ಟ್ ನೋಡ್ಕೊತ ಕೂಡ್ರಿ, ಅವ್ರು ಯಾವ ರೀತಿ ಕೆಲಸ ಮಾಡ್ತಾರೋ ಅಂತ ಹೇಳೀನಿ. ಹ್ಞೂ ಆಯಿತು, ನಾ ಎಲ್ಲ ಮುಂದೆ ನಿಂತು ಕೆಲಸ ಮಾಡಿಸ್ತೇನಂತ ಅಂದರು. ನಾವು ಪಾಲಿಷ್ ಮಾಡೋದಂದ್ರೆ ಭಾಳ ಈಸಿ ಮತ್ತು ಲಘು ಆಗ್ತೈತಿ ಅಂದ್ಕೊಂಡಿದ್ದು, ಬಟ್ ಅದರದ್ದು ಮಷಿನ್ ತಂದಿದ್ದು ನೋಡಿ ಅಂದ್ಕೊಂಡು ಇದು ಅಷ್ಟು ಈಸಿ ಅಲ್ಲ. ಈಗ ನೋಡಿರಿ ನಮ್ಮ ಹಾಲ್ನಾಗ ನಡಕ್ಕೆಲ್ಲ ಸ್ವಲ್ಪ ಟೈಲ್ಸ್ ಕ್ಲೀನಾಗಿ ಕಾಣತೈತಿ, ಆದ್ರೆ ದಂಡಿ ದಂಡಿಗೆಲ್ಲ ಸ್ವಲ್ಪ ಸಿಮೆಂಟ್ ಬ್ಲ್ಯಾಕ್ ಬ್ಲ್ಯಾಕ್ ಐತಿ. Because ಅದು ರಿನೋವೇಷನ್ ಟೈಮ್ದಾಗ ಅಲ್ಲಿ ಸಿಮೆಂಟ್ ಅದ ಬಿದ್ದು ಆ ಜಾಗ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಆಗೈತಿ, ಗಟ್ಟಿ ಗಟ್ಟಿ ಆಗೈತಿ. ಹಾಗಾಗಿ ಅದನ್ನೆಲ್ಲ ರಿಮೂವ್ ಮಾಡೋಕೆ ಇದನ್ನು ಪಾಲಿಷ್ ಮಾಡತ್ತಿದ್ದು. ನಾ ಕೆಲ್ಸಕ್ಕೆ ಹೋಗಾಕ ರೆಡಿ ಆಗಿದ್ದೇನು. ಈಗ ನೋಡಿದ್ರೆ ಮನ್ಯಾಗ ಪಾಲಿಷ್ ಮಾಡೋರು ಬಂದಿದ್ದಾರು. ಮನ್ಯಾಗ ಅತ್ತಿರ ಮಾವಾರ ಸಾನು ಎಲ್ಲರೂ ಊರಿಗೆ ಹೋಗಿದ್ದಾರು, ಯಾರೂ ಇಲ್ಲ, ನಾ ಒಬ್ಬಾಕಿನೇ ಇದ್ದೇನು. ಮತ್ತು ಈಗ ಮಾರ್ಚ್ ಎಂಡ ಕೆಲಸ ಭಾಳ ಐತಿ, ಸೊ ನಾನು ಹೊಂಟಿದ್ದೇನು ಬ್ಯಾಂಕಿಗೆ. ಮತ್ತು ಪಪ್ಪಾಗನ ಇವರು ನೋಡ್ಕೊ, ಮತ್ತು ಅವ್ರು ಏನೇನು ಕೆಲಸ ಮಾಡ್ತಾರೆ ಹೆಂಗೆ ಮಾಡ್ತಾರೆ ಎಲ್ಲ ಪಪ್ಪಾಗನ ನೋಡ್ಕೊಳಕ್ಕೆ ಹೇಳಿ ಹೊಂಟಿದ್ದೇನು. ನಾನು ಇವ್ರಿಗೆ ಹೇಳಾತೀನಿ, ಸ್ವಲ್ಪ ಜಲ್ದಿ ಜಲ್ದಿ ಕೆಲಸ ಮಾಡಿರಿ, ಮತ್ತು ನೀವು ಯಾವ ಥರ ಕೆಲಸ ಮಾಡ್ತೀರ ಅದನ್ನು ನಾನು ನೋಡಿಕೊಂಡು ಬ್ಯಾಂಕಿಗೆ ಹೋಗ್ತೇನಂತ ಹೇಳಿ. ಹ್ಞೂ ಆಯಿತು, ಬಟ್ ಅಷ್ಟು ಜಲ್ದಿ ಆಗಂಗಿಲ್ಲ ರೀ, ನೀವು ಹೋಗ್ರಿ, ನಾವು ಆಮೇಲೆ ಮಾಡ್ತೇವೆ ಅಂತ ಅಂದರು. ಈಗ ಅದಕ್ಕೆ ಏನೇನು ಬೇಕೋ ಅವನ್ನೆಲ್ಲ ಸಾಮಾನುಗಳನ್ನೆಲ್ಲ ತೆಗೆದು ಫಸ್ಟ್ ಜೋಡಿಸಿ ಇಟ್ಕೊಳತ್ತಿರು. ಒಬ್ಬ ಹುಡುಗ ರಾಜಸ್ಥಾನದವ ಇದ್ದ, ಮತ್ತು ಇನ್ನೊಬ್ಬ ಇಲ್ಲೇ ಲೋಕಲ್ ಸಂಕೇಶ್ವರದ ಹುಡುಗ ಇದ್ದ. ಸೊ ಅವ್ನು ಕನ್ನಡ ಬರ್ತಿತ್ತು. ಇಲ್ಲಿ ನಮ್ಮ ಪೋರ್ಚ್ ಎಲ್ಲನೂ ಫುಲ್ ತುಂಬಿಸ್ಬಿಟ್ಟಿರು, ದಿವಾನ, ಸೋಫಾ ಮತ್ತು ಕುರ್ಚಿ ಅದ ಎಲ್ಲನೂ ಪೋರ್ಚ್ನ್ಯಾಗ ಇಟ್ಟುಬಿಟ್ಟಿರು. ಮತ್ತು ಸಣ್ಣ ಪುಟ್ಟ ಸಾಮಾನೆಲ್ಲ ಒಳಗೆ ರೂಮ್ದಾಗ ಇಟ್ಟಿರು.
ನಮ್ಮ ಬೆಡ್ರೂಮ್ದಾಗೂ ಎಲ್ಲ ಸಾಮಾನು ಸ್ವಲ್ಪ ಸಣ್ಣ ಸಣ್ಣ ಏನೇನಿದಾವೆ ಅವನ್ನೆಲ್ಲ ಬೆಡ್ರೂಮ್ದಾಗ ಇಟ್ಟಿರು. ಮತ್ತು ಪ್ಯಾಸೇಜ್ ಏರಿಯಾದಾಗೂ ಸ್ವಲ್ಪ ಸಾಮಾನು ಇಟ್ಟಿರು. ಮತ್ತು ದೊಡ್ಡದು ಟೇಬಲ್ ಅದು ಇದು ಏನಿದ್ದು ಅವನ್ನ ಸ್ವಲ್ಪ ಕಿಚನ್ದಾಗ ಇಟ್ಟಿದ್ದು. ಯಾಕಂದರೆ ಈ ಕಿಚನ್ದಾಗ ಯಾರೂ ಇಲ್ಲ ವರ್ಕ್ ಮಾಡೋದಕ್ಕೆ, ಹಾಗಾಗಿ ಕಿಚನ್ದಾಗ ಇಟ್ಬಿಟ್ಟಿದ್ದು. ಮನ್ಯಾಗ ಹತ್ತಿರದನು ಇಲ್ಲ, ಮತ್ತು ಅಡ್ಗೆ ಕೊಲ್ಯಾಗ ಓಡ್ಯಾಡಕ್ಕೆ ಮಾಡಕ್ಕೆ. ಮತ್ತು ನಾನು ಈಗ ಬ್ಯಾಂಕಿಗೆ ಹೊಂಟೀನಿ. ಸೊ ಅಡ್ಗೆ ಕೊಲ್ಯಾಗ ಯಾರು ಓಡ್ಯಾಡಂಗಿಲ್ಲ ಅಂತಂದು ಎಲ್ಲ ಸಾಮಾನುಗಳು ಸ್ವಲ್ಪ ಅಡ್ಗೆ ಕೊಲ್ಯಾಗನ ಇಟ್ಬಿಟ್ಟಿದ್ದು. ತಗೋರಿ.
ये
ಪೊಂಗಲ್.
हाँ, नाश्ता तो अभी पहले चालू करने देना चाहिए था।
ಪೊಂಗಲ್.
ಇಲ್ಲಿ ತಿನ್ರಿ ಅಂತ ಸ್ಟಾರ್ಟ್ ಮಾಡಕ್ರಿ. ಮೈ ಬಿ ಗಯತು ಗಿರೇಗ.
पकड़ पकड़ो मेरे को।
ನಾನು ಮನ್ಯಾಗ ಒಬ್ಬಾಕೆ ಇದ್ನಿ, ಹಾಗಾಗಿ ನಾಷ್ಟಾಕ ಪೊಂಗಲ್ ರೆಡಿ ಮಾಡ್ಕೊಂಡಿದ್ನಿ. ಸ್ವಲ್ಪ ಜಲ್ದಿ ಆಗ್ತೈತಿ ಅಂತಂದು ಒಂದು ಡಬ್ಬಿ ಒಳಗೆ ನನಗೆ ತೊಗೊಂಡಿದ್ನಿ ಪೊಂಗಲ, ಇನ್ನೊಂದು ನನ್ನ ಕಲಿಗೆ ಕೊಡೋಕೆ ಆಕಿಗೊಂದು ಡಬ್ಬಿ ತೊಗೊಂಡಿದ್ನಿ. ಮತ್ತು ಮನ್ಯಾಗ ಡೇಟ್ಸ ಫ್ರೂಟ್ಸ ಏನಾದರೂ ಇದ್ರೆ ಅವನು ಎಕ್ಸ್ಟ್ರಾ ಒಂದು ಸ್ವಲ್ಪ ಓದ್ತಿರ್ತೀನಿ. ಇವರ ಪಾಲಿಷ್ ಮಾಡೋರು ಹೇಳಿರು ಸ್ವಲ್ಪ ನೀರು ಜಾಸ್ತಿ ಬೇಕಾಗ್ತೈತಿ, ನೀರು ಎಲ್ಲಿಂದ ತೊಗೊಂಬರೋದ್ರಿ ಅಂತ ನಾ ಕಡಿದ್ರು. ಹಾಗಾಗಿ ನಮ್ಮ ಪಪ್ಪನ ಮನ್ಯಾಗಿಂದ ಬ್ಯಾರಲ್ ತೊಗೊಂಬಂದು ಅದನ್ನು ಪೋರ್ಚ್ನ್ಯಾಗಿಟ್ಟ ಇಲ್ಲಿ ಫಿಲ್ಲಪ್ ಮಾಡಿ ಕೊಡಾತಿದ್ದು ಅವ್ರಿಗೆ, ಎಷ್ಟು ನೀರು ಬೇಕಷ್ಟು ತಗೋರಿ ಅಂತಂದ. ಈಗ ನಮ್ಮ ಪಪ್ಪಾಗೆ ಹೇಳಿದ್ನಿ, ನೀ ಇಲ್ಲೇ ಕುಂತು ನೋಡ್ಕೊತ ಇರು, ಒಳಗೆ ಕರೆಂಟ್ ವಯರ ಮತ್ತು ನೀರೆಲ್ಲ ಬಿದ್ದೈತಿ, ಸೊ ಒಳಗೇನು ಹೋಗಕ್ಕೆ ಬೇಡ, ಇಲ್ಲೇ ಹೊರಗೆ ಕುಂತು ಅವ್ರು ಏನೇನು ಕೆಲಸ ಮಾಡ್ತಾರೋ ಜಸ್ಟ್ ನೋಡ್ಕೊತ ಇರಂತ ಹೇಳಿದ್ನಿ. ಹ್ಞೂ ಆಯಿತು, ನಾ ಎಲ್ಲ ನೋಡ್ಕೊಂಡೇನು, ನೀನು ಕಾಳಜಿ ಮಾಡಬೇಡ, ನೀ ಬ್ಯಾಂಕಿಗೆ ಹೋಗು, ಟೈಮ್ ಆಗತೈತಿ ಅಂತಂದರು. ಸೊ ಇಷ್ಟು ಮಾಡಿ ನಾ ಬ್ಯಾಂಕಿಗೆ ಹೊರಟಿನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ಇವತ್ತಿನ ಲಾಗ್ನ ಸಾಯಂಕಾಲದಿಂದ ಸ್ಟಾರ್ಟ್ ಮಾಡತ್ತೇನು. ಬ್ಯಾಂಕ್ದಿಂದ ಈಗ ಜಸ್ಟ್ ಬನ್ನಿ, ಬಂದು ಫ್ರೆಶ್ ಅಪ್ ಆದ್ನಿ. ಮನೆ ನೋಡಿರ ಭಾಳ ಅಂದ್ರೆ ಭಾಳ ಶಾಂತಿ ಐತಿ. ಯಾಕಂದ್ರೆ ಮನ್ಯಾಗ ಸಾನ್ವಿ ಇಲ್ಲ, ನಮ್ಮ ಅತ್ತೀರಿಲ್ಲ, ಮತ್ತು ಮಾವಾರನು ಮೊನ್ನೆ ಊರಿಗೆ ಹೋಗಿರು, ಏನೋ ಮತ್ತು ಅರ್ಜೆಂಟ್ ಕೆಲಸ ಬರ ಅಂತಲೇ ಅವ್ರು ಮತ್ತೆ ವಾಪಸ್ ರಿಟರ್ನ್ ಬಂದಿದಾರು. ಸೊ ನಾನು ಮಾವಾರ ಇಬ್ಬರ ಮನ್ಯಾಗಿದ್ದೀವಿ. ಮತ್ತು ಆಚೆ ಕಡೆ ನೋಡಿದ್ರೆ ನಮ್ಮ ಮಮ್ಮಿ ಮನ್ಯಾಗ ಸವಿತಾ, ರಿಯಾ, ರಿಷಿ ಇವರು ಮೂರು ಜನ ಅವ್ರ ತವ್ರ ಮನೆಗೆ ಹೋಗಿದ್ದಾರೆ, ಸವಿತಾಗಳು ತವ್ರ ಮನೆಗೆ. ಹಾಗಾಗಿ ಅಲ್ಲಿಯೂ ಮನ್ಯಾಗ ಯಾರೂ ಇಲ್ಲ, ಓನ್ಲಿ ಮಮ್ಮಿ, ಪಪ್ಪ ಮತ್ತು ಅಣ್ಣ ಮೂರು ಜನ ಇದ್ದಾರು. ಹಾಗಾಗಿ ಅವರಿಗೂ ಜಮಾ ಗಮ್ಸಾನಿಲ್ಲ, ಹುಡುಗರು ಇಲ್ಲ ನಂತಲೇ. ಮತ್ತು ಇಲ್ಲಿ ನಮ್ಮ ಮನೆ ಅಂತೂ ಫುಲ್ ಸೈಲೆಂಟ್ ಆಗೈತಿ. ಸಾನ್ವಿ ಒಬ್ಬಾಕೆ ಇದ್ದಾಳಂದ್ರೆ ಒಂದು 10 ಮಂದಿ ಇದ್ದಷ್ಟು ದುಂಬಡಿ ಹಾಕೋತ ಇರ್ತಾಳು. ಸಾನ್ವಿನ ಧಾರವಾಡಕ್ಕೆ ಹೋಗಿದ್ದಾಳು ಅವ್ರ ಅತ್ತಿ ಕಡೆ. ಸುಪ್ರಿಯಾ ಅಂದು ವ್ಯಾಲ್ಯೂಯೇಷನ್ ಬಂದೈತಿ ಸೆಕೆಂಡ್ ಇಯರ್ದ ಧಾರವಾಡಕ್ಕೆ. ಹಾಗಾಗಿ ಸುಪ್ರಿಯಾ ಕರ್ಕೊಂಡು ಹೋಗ್ತೇನಂತ ಅಂದ ಸುಪ್ರಿಯಾ ಧಾರವಾಡಕ್ಕೆ ಕರ್ಕೊಂಡು ಹೋಗಿದ್ದಾಳು. ಆಕೆ ಜೊತೆ ಸುಪ್ರಿಯನ ಜೊತೆ ಸಾನುನು ಹೋಗಿದ್ದಾಳು. ಅವರಿಬ್ಬರು ಹೋದ ನಂತರ ನಮ್ಮ ಅತ್ತೀರ ಸಾನ್ವಿ ಹೋಗಿದ್ದಾಳಂತಂದು ಸುಪ್ರಿಯಾನು ಕೆಲ್ಸಕ್ಕೆ ಹಾಕಿ ಮತ್ತು ನಮ್ಮ ಅಕ್ಕನೂ ಕೆಲ್ಸಕ್ಕೆ ಹಾಕಿ, ಹಾಗಾಗಿ ಸಾನು ಜೊತೆ ಮನ್ಯಾಗ ಬೇಕು ಅಂತಂದು ಅತ್ತಿರನು ಮಾವಾರನು ಇಬ್ಬರೂ ಹೋಗಿರು. ಮತ್ತು ಮಾವಾರ ರಿಟರ್ನ್ ಬಂದಿದ್ದಾರು. ಬಟ್ ಅತ್ತಿರು ಸಾನು ಸುಪ್ರಿಯಾ ಇನ್ನೊಂದು 2-3 ದಿವ್ಸ ಬಿಟ್ಟು ಬರ್ಬೋದು. ಸಾನು ಈಗ ಆಲ್ರೆಡಿ ಹೋಗಿ ಒಂದು 4-5 ಡೇಸ್ ಆಗೈತಿ. ಒಟ್ಟು ಜೀವಾಗಂಸಾನಿಲ್ಲ ಮನ್ಯಾಗ. ಬರೀ ಮನ್ಯಾಗಿದ್ದಳಂದ್ರೆ ಫುಲ್ ಮೈಗೆ ಅಂಟ್ಕೊಂಡೇ ಇರ್ತಾಳು. ಬರೀ ಅಲ್ಲಿ ದುಂಬಡಿ ಹಾಕು, ಇಲ್ಲಿ ದುಂಬಡಿ ಹಾಕು, ಜಗ್ಗ್ಯಾಡೋದು ಎಳ್ದಾಡೋದು ಹಿಂಗೆ ಇದನ್ನ ಮಾಡ್ತಿರ್ತಾಳು. ಈಗ ಮನ್ಯಾಗ ಇಲ್ಲ ಅಂತಲೇ ಸ್ವಲ್ಪ ಬೇಜಾರಾಗತೈತಿ. ಖಾಲಿ ಖಾಲಿ ಮನೆ ಎಲ್ಲ ಖಾಲಿ ಖಾಲಿ ಅನ್ಸೈತಿ. ಈಗ ಬ್ಯಾಂಕ್ದಿಂದ ಬಂದಿದ್ದೇನೆ, ಅವರಿಗೆ ಚಹಾ ಮಾಡಿ ಕೊಡ್ಬೇಕಂತಂದು ಹಾಲು ಪ್ಯಾಕೆಟ್ ತಂದೇನೆ. ಸೊ ಈಗ ಫಸ್ಟ್ ಮಾವಾರಿಗೆ ಚಹಾ ಮಾಡಿ ಕೊಟ್ಟು ಆ ನಂತರ ಮುಂದಿನ ಕೆಲಸ ಎಲ್ಲ ಮಾಡೋಕೆ ಬರ್ತೈತಿ. ಹಾಗೆ ಯಾರೂ ಇಲ್ಲ ನೋಡ್ರಿ, ಎಷ್ಟು ಶಾಂತ ಐತಿ. ಹುಡುಗರ ಮನ್ಯಾಗಿದ್ರೆ ಒಂದ, ಇರಲಿಲ್ಲ ಅಂದ್ರೆ ಒಂದು ಬೇಜಾರಾಗ್ತೈತಿ. ಚಹಾ ಕಿಟ್ಟಿದೇನು, ಚಹಾ ಕುದಿಲಿ. ನಾನು ಬ್ಲ್ಯಾಕ್ ಟೀ ಕುಡಿತೀನಿ, ಹಾಗಾಗಿ ಬ್ಲ್ಯಾಕ್. ನಿನ್ನೆ ಪಾಲಿಷ್ ಮಾಡಿ ಹೋಗಿದ್ದಾರು. ಸೊ ಹಾಲ್ದಾಗಿನ ಪರಿಶಿ ನೋಡ್ರಿ ಎಷ್ಟು ಕ್ಲೀನ್ ಇದಾವು ಮತ್ತು ಎಷ್ಟು ಚಂದ ಕಾಣತ್ತಾವು. ಸೊ ಪಾಲಿಷ್ ಎಲ್ಲ ಚಲೋ ತಂಗೆ ಕ್ಲೀನಾಗಿ ನೀಟಾಗಿ ಮಾಡಿ ಹೋಗಿರು. ಅಲ್ಲಿ ಮನ್ಯಾಗ ಚಾದ ಕುಡಿದು ಮಾವಾರಿಗೆ ಚಹಾ ಕೊಟ್ಟು ನಮ್ಮ ಮನೆಗೆ ಬಂದೀನಿ, ಈಚೆ ಕಡೆ ಮಮ್ಮಿ ಮನೆಗೆ. ಯಾಕಂದ್ರೆ ಇಲ್ಲಿ ಮಮ್ಮಿ ಮನ್ಯಾಗ ಯಾರಿಲ್ಲ. ಮಮ್ಮಿ ಏನು ಹೇಳಿರು, ಆಚೆ ಕಡೆ ನೀನ ಮತ್ತು ಮಾವಾರಿಬ್ಬರೇ ಇರೋರ, ಇಲ್ಲಿ ನಾವಷ್ಟೇ ಇದ್ದೀವಿ. ಸೊ ಎಲ್ಲರೂ ಕೂಡಿ ಒಂದೇ ಕಡೆ ಅಡುಗೆ ಮಾಡೋನು, ಒಂದೇ ಕಡೆ ಊಟ ಮಾಡೋಣ್ರಿ ಅಂತ ಹೇಳಿರು. ಹಾಗಾಗಿ ನನಗೂ ಇಲ್ಲೇ ಬಾ ಅಂದರು. ಎಲ್ಲರೂ ಕೂಡಿ ಈಗ ಅಡುಗೆ ಮಾಡೋದು, ಒಂದೇ ಸೈಡ್ ಊಟ ಮಾಡೋಕೆ ಬರ್ತೈತಿ ಅಂತಂದ. ಇಬ್ರಿಬ್ರಿಗೆ ಎಷ್ಟು ಅಡುಗೆ ಮಾಡಿದ್ರೂ ಕಡಿಮೆ ಮಾಡ್ರೂ ಅದು ಅಡುಗೆ ಉಳಿತೈತಿ. ಹಾಗಾಗಿ ಮಮ್ಮಿ ಒಂದೇ ಕಡೆ ಅಡುಗೆ ಮಾಡಿ ಎಲ್ಲರೂ ಊಟ ಮಾಡೋಣ ಅಂತಂದು ಇಲ್ಲಿ ಮಮ್ಮಿ ಮನೆಗೆ ಬಂದಿದ್ದೇನು. ನೋಡಿರಿ ಮನೆ ಎಷ್ಟು ನೀಟಾಗಿ ಚಲೋ ತಂಗಿ ಐತಿ. ಏನು ಒಂದು ಸಾಮಾನು ಏನೂ ಬಿದ್ದಿಲ್ಲ, ಏನೂ ಇಲ್ಲ, ಎಲ್ಲ ಚೆನ್ನಾಗೆ ನೀಟಂಗೆ ಐತಿ. ಇಷ್ಟೊತ್ತಿಗೆ ರಿಯಾ ರಿಷಿ ಇದ್ದೀರಂದ್ರೆ ಫುಲ್ ಮನೆ ಎಲ್ಲ ಇದನ್ನು ಮಾಡಿಡ್ತಿರು ಮೂರು ಮಂದಿ ಕೂಡಿ.
ಅವ್ರನ್ನೆಲ್ಲರನ್ನೂ ಮಿಸ್ ಮಾಡ್ಕೊಳತ್ತೇವು. ಮನೆ ಭಾಳ ಶಾಂತ ಐತಿ, ಯಾವಾಗ ಬರ್ತಾರೋ ಅಂತ ಅನ್ನತ್ತೇವಿ. ನೋಡ್ಬೇಕು, ಹೋಗಿದಾರು ಒಂದು ಒಳಗೆ ಒಂದು 8-10 ದಿವ್ಸ ನಿಂತು ಬರ್ತಾರು. ಹಾಗಾಗಿ ಮತ್ತು ಸುಟ್ಟಿಗೆ ಅವರು ಹೋಗೋರನ ಅವ್ರವ್ರ ಊರಿಗೆ. ಅವರಲ್ಲೇನೋ ಅವರ ತವ್ರ ಮನ್ಯಾಗ ಎಲ್ಲರೂ ವೇಟ್ ಮಾಡ್ತಿರ್ತಾರೆ, ಯಾವಾಗ ಹುಡುಗರು ಬರ್ತಾವು ಅಂತಂದು. ಹಾಗಾಗಿ ಅವರು ಹೋಗಿದಾರು. ಸೊ ಒಂದು 8-10 ದಿವಸ ಮತ್ತು ಬರ್ತಾರು. ನಮ್ಮ ಸಾನು ನೋಡ್ಬೇಕು, ಇನ್ನು ನಾಳೆ ಬರ್ತಾಳು, ನಾಡ್ದು ಬರ್ತಾಳು. ಇನ್ನು ಏನು ಮಾಡೋದಂದ್ರೆ, ಏನು ಅಡುಗೆ ಮಾಡೋದು ವಿಚಾರ ಮಾಡಿ ಏನಾದರೂ ಸ್ಪೆಷಲ್ ಮಾಡ್ಬೇಕಂತ ಪ್ಲ್ಯಾನ್ ಐತಿ. ನೋಡೋಣ ಏನು ಅಡುಗೆ ಮಾಡೋಣ ಅಂತಂದು. ರಾತ್ರಿ ಊಟಕ್ಕೆ ಮಟನ್ ಸುಕ್ಕ ಮತ್ತು ಸಾರು ಮಾಡಿದ್ದು. ಇದು ಸುಕ್ಕ ಮತ್ತು ಸಾರು ನಮ್ಮ ಅಣ್ಣನ ಮಾಡಿದ್ದ. ಅವ ಹೇಳಿದ್ದ, ಮಸಾಲೆ ಎಲ್ಲ ನೀವು ಮಾಡಿಕೊಡ್ರಿ, ನಾನು ಮಾಡ್ತೇನೋ ಅಂತಂದ ಒಗ್ಗರ್ಣೆ. ಸೊ ಮಸಾಲೆ ಎಲ್ಲ ಮಮ್ಮಿ ರೆಡಿ ಮಾಡಿ ಕೊಟ್ಟಳು. ಸೊ ನಮ್ಮ ಅಣ್ಣ ಒಗ್ಗರ್ಣೆ ಹಾಕಿದ ಮತ್ತು ನಾನು ಎಲ್ಲರಿಗೂ ಸ್ವಲ್ಪ ರೊಟ್ಟಿ ಮಾಡಿಬಿಟ್ಟಿನಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.